ಚಾಮರಾಜನಗರ ತಾಲೂಕಿನ ಹೆಬ್ಬಸೂರು ಗ್ರಾಮದ ತೋಟದ ಮನೆಯಲ್ಲಿ ಕಾಣಿಸಿಕೊಂಡಂತಹ ಭಾರೀ ಗಾತ್ರದ ಹೆಬ್ಬಾವನ್ನ ರಕ್ಷಣೆ ಮಾಡಲಾಗಿದೆ. ಚಾಮರಾಜನಗರ ತಾಲೂಕಿನ ಹೆಬ್ಬಸೂರು ಗ್ರಾಮದ ಶಶಿಕುಮಾರ್ ಎಂಬುವವರು ತೋಟದ ಮನೆಯಲ್ಲಿ ಮಂಗಳವಾರ ಮಧ್ಯಾಹ್ನ ಭಾರೀ ಗಾತ್ರದ ಹೆಬ್ಬಾವನ್ನ ನೋಡಿದ್ದಾರೆ. ಹೆಬ್ಬಾವನ್ನ ನೋಡಿ ಭಯಗೊಂಡ ಶಶಿಕುಮಾರ್ ಕೂಡಲೇ ತೋಟದ ಮಾಲೀಕ ಸ್ನೇಕ್ ಅಶೋಕ್ ಅವರಿಗೆ ದೂರವಾಣಿ ಕರೆ ಮಾಡಿ ತಿಳಿಸಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಸ್ನೇಕ್ ಅಶೋಕ್ ಅವರು ಹೆಬ್ಬಾವನ್ನ ಸುರಕ್ಷಿತವಾಗಿ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ಬಳಿಕ ಕುಟುಂಬದವರು ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ.
ಅಲ್ಲ, ಅಲ್ಲಿ ಹತ್ರ ತಗೊಂಡೋಗಿ ಸಾಕು. ನೀವು ಬಿಟ್ಟು ನೋಡಿ ಈಗ. ಮೆಲ್ಲಿಗೆ ಮೆಲ್ಲಿಗೆ.
ಚುರುಕಿಲ್ಲ ಅಂದ್ರಲ್ಲ, ಈಗ ನೋಡ್ಕೊಳ್ಳಿ ಚುರುಕಾದ್ರದ್ದು.
ಸಿಕ್ಕಲ್ಲ ಅದು.
ಚುರುಕಿಲ್ಲ ಅಂದ್ರಲ್ಲ, ಈಗ ನೋಡ್ತಾ ಇದ್ರು ಚುರುಕ.
ಬಿಟ್ಬಿಡಿ, ಹೊಂಟೋಗ್ಲಿ. ಬಿಟ್ರನಾ ಫೋಟೋ. ಅಷ್ಟೇ ಬಿಡಿ, ಇನ್ನೇನು ನಿಮ್ಮ ಕೈಗೆ ಸಿಗಲ್ಲ ಅದು.
ಚುರುಕಿಲ್ಲ ಅಂದ್ರಲ್ಲಪ್ಪ.
ಮಣಿ, ತಲೆ ಹಿಡ್ಕಡ ಮಣಿ, ತಲೆ ಹಿಡ್ಕಡ.
ಒಂದ್ಸತ್ ತಲೆ ಹಿಡ್ಕೊಂಬನ್ನಿ.
ವಿಡಿಯೋ ಮಾಡಿದಿರಾ?
ಮಾಡಿದಣ. ಹಾ, ಹಿಡ್ಕಳೆ ಹಿಡ್ಕಳೆ ಮಣಿ, ಮಣಿ ನೀ ಹಿಡ್ಕಳೆ. ನಿಂದೊಂದು ಅಲ್ಲಿ ತೋರ್ಸ ಮನೇಲಿ. ಮಣಿ ಕಟ್ರ ತಗೋಬೇಕಪ್ಪ.